ಸುತ್ತಮುತ್ತ ಹಚ್ಚ ಹಸಿರಿನ ಬೆಟ್ಟ ಗುಡ್ಡಗಳ ಮಧ್ಯೆ ಮೋಡಗಳ ಮರೆಯಲ್ಲಿ ಮಲ್ಲಳ್ಳಿ ಜಲಪಾತ ಅದ್ಭುತವಾಗಿ ಸ್ವರ್ಗದಿಂದ ಧರೆಗೆ ಇಳಿಯುತ್ತಿರುವ ಹಾಲಿನ ಹೊಳೆಯಂತೆ ಕಾಣುತ್ತದೆ. ಇನ್ನು ಈ ಕೊಡಗು ಜಿಲ್ಲೆಯಲ್ಲಿರುವ ಈ ಸುಂದರವಾದ ಜಲಪಾತವನ್ನ ನೋಡೋದಕ್ಕೆ ಸಾವಿರಾರು ಪ್ರವಾಸಿಗರು ಪ್ರತಿನಿತ್ಯ ಭೇಟಿ ನೀಡ್ತಾರೆ. ಪುಷ್ಪಗಿರಿ ಬೆಟ್ಟಗಳ ತುದಿಯಲ್ಲಿ ಈ ಜಲಪಾತ ಇದ್ದು, ಸೋಮವಾರ ಪೇಟೆಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಜಲಪಾತವು ಸುಮಾರು ನೂರ ಇಪ್ಪತ್ತು ಅಡಿ ಎತ್ತರದಲ್ಲಿದ್ದು, ಪುಷ್ಪಗಿರಿ ಬೆಟ್ಟದಿಂದ ಹರಿದು ಕುಕ್ಕೆ ಸುಬ್ರಹ್ಮಣ್ಯ ಮೂಲಕ ಮಂಗಳೂರಿಗೆ ಹರಿಯುತ್ತದೆ. ಈ ಜಲಪಾತವನ್ನ ವೀಕ್ಷಿಸೋದಕ್ಕೆ ಸಾವಿರಾರು ಜನ ಪ್ರತಿನಿತ್ಯ ಭೇಟಿ ನೀಡಿ ತನ್ನ ಕಣ್ತುಂಬಿಕೊಳ್ತಾರೆ. ಹಾಗೂ ಜಲಪಾತ ಸಾಕಷ್ಟು ಮನೋಹರವಾಗಿದೆ. ಈ ಜಲಪಾತವನ್ನ ನೋಡೋದಕ್ಕೆ ಬೆಟ್ಟ ಗುಡ್ಡಗಳ ಮಧ್ಯೆ ಹಾದು ಹೋಗಿ ಮೇಲೆ ನಿಂತು ತುಟ್ಟ ತುದಿಯಲ್ಲಿ ನಿಂತು ಈ ಜಲಪಾತವನ್ನ ಕಾಣ್ತಾರೆ. ಅದನ್ನ ನೋಡೋದಕ್ಕೆ ಒಂದು ಸುಂದರವಾದ ಪರಿಸರದಲ್ಲಿರುವಂತಹ ಅದ್ಭುತವಾದ ಮನಮೋಹಕ ದೃಶ್ಯವಾಗಿದೆ.
ಹಲೋ, ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್ ಕೆಸರುಮಾಡು ಅಂತ. ನಾನು ಮೈಸೂರಿಂದ ಈ ಒಂದು ಪ್ಲೇಸನ್ನು ನೋಡಲಿಕ್ಕೆ ಬಂದಿದ್ದೀನಿ. ನನಗೆ ಮಾಹಿತಿ ಸಿಕ್ಕಿದ ಪ್ರಕಾರ ಈ ಈ ವರ್ಷ ಮಳೆ ತುಂಬ ಚೆನ್ನಾಗಾಗಿ ಫಾಲ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಮಾಹಿತಿ ಸಿಕ್ತು. ಹಾಗಾಗಿ ನನ್ನ ಮಗಳೊಟ್ಟಿಗೆ ಇಲ್ಲಿ ಬಂದೆ. ಇಲ್ಲಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ತುಂಬ ರೋಮಾಂಚನವಾಗಿದೆ. ಪ್ರೇಕ್ಷ- ಆ, ಪ್ರೇಕ್ಷಕರು ಇಲ್ಲಿ ಬಂದು ನೋಡೋದಕ್ಕೆ ತುಂಬ ಅದ್ಭುತವಾದಂಥ ಜಾಗ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಿಶ್ರುತ ಅಂತ. ನಾನು ನಮ್ಮ ಅಪ್ಪನ ಜೊತೆ ಮೈಸೂರಿಂದ ಬಂದಿರೋದು. ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂದರೆ, ಫಸ್ಟ್ ಇಳಿಬೇಕಾದ್ರೆ ಫುಲ್ ಎಂಜಾಯ್ಮೆಂಟಲ್ಲಿ ಇಳಿದು, ನೆಕ್ಸ್ಟ್ ವಾಪಸ್ ಬರ್ಬೇಕಾದ್ರಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು. ಬಟ್ ಈ ಪ್ಲೇಸ್ it's worth it. ಈಗಿರೋ ಎಕ್ಸಾಮ್ ಪ್ರೆಷರ್ಸಲ್ಲಿ ಈ ಥರ ಬ್ರೇಕಿಗೆ ಬರಬೇಕು ಅಂತ ಹೇಳ್ತೀನಿ. So thank you.
ಇನ್ನು ಈ ಸ್ಥಳಕ್ಕೆ ಸಾವಿರಾರು ಪ್ರವಾಸಿಗರು ದೂರ ದೂರಗಳಿಂದ ಇಲ್ಲಿಗೆ ಬರ್ತಾರೆ, ಈ ಜಲಪಾತವನ್ನ ಕಣ್ತುಂಬಿಕೊಳ್ತಾರೆ. ಹಾಗೆ ಕುಟುಂಬ ಸಮೇತರಾಗಿ ನಾವು ಕೂಡ ಅಲ್ಲಿಗೆ ತೆರಳಿ ಅಲ್ಲಿನ ಸೌಂದರ್ಯವನ್ನ ಅನುಭವಿಸಿದಾಗ್ಲೇ, ಅಲ್ಲಿನ ಒಂದು ಪರಿಸರವನ್ನ ಅನುಭವಿಸಿದಾಗ್ಲೇ ನಮ್ಗೆ ಅರ್ಥ ಆಗೋದು ಎಷ್ಟು ಸುಂದರವಾಗಿದೆ ಇದು ಅಂತ ಹೇಳಿ. ದೂರ ದೂರಗಳಿಗೆ ಎಲ್ಲೆಲ್ಲೋ ಹೋಗಿ ನಾವು ಪ್ರವಾಸವನ್ನ ಕೈಗೊಳ್ಳೋ ಬದಲು ನಮ್ಮ ಸುತ್ತಮುತ್ತಲಿನ ಇರುವಂತಹ ಸ್ಥಳಗಳಿಗೆ ಭೇಟಿ ನೀಡಿ, ನಮ್ಮ ಕರ್ನಾಟಕದಲ್ಲಿರುವಂತಹ ಸ್ಥಳಗಳಿಗೆ ಭೇಟಿ ನೀಡಿ ಇಂತಹ ಸೌಂದರ್ಯವನ್ನ ಅನುಭವಿಸ್ಬೇಕು ಅಂತ ಅಲ್ಲಿನ ಪ್ರ ಪ್ರವಾಸಿಗರೇ ಹೇಳ್ತಾರೆ. ಬನ್ನಿ, ನೀವು ಕೂಡ ಒಂದ್ಸಲ ಬನ್ನಿ ಇಲ್ಲಿಗೆ, ನೋಡಿ ಈ ಜಲಪಾತ ಎಷ್ಟು ಸುಂದರವಾಗಿದೆ ಅಂತ ಹೇಳಿ. ಆ ತುತ್ತ ತುದಿಯಲ್ಲಿ ನಿಂತು ಆ ಜಲಪಾತದ ಶಬ್ದವನ್ನ ಕೇಳ್ತಾ ಇದ್ರೆ ಮನಸ್ಸಿಗೆ ಸಾಕಷ್ಟು ಮುದವನ್ನ ನೀಡುತ್ತೆ.
ಪರಮಾದ್ಭುತ, ಅದ್ಭುತ.
ಹಾಗೆ ಕೂಡ ಅಲ್ಲಿ ಬೆಟ್ಟ ತುದಿ ಮಧ್ಯಗಳಲ್ಲಿ ಹಾದು ಹೋಗುವಂತಹ ಆ ಪರಿಸರ ಆಗ್ಬೋದು, ಹಚ್ಚ ಹಸಿರಿನ ಮಧ್ಯೆ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಸಾಕಷ್ಟು ಮನಸ್ಸಿಗೆ ಸ- ಸಂತೋಷವನ್ನ ನೀಡುತ್ತೆ. ಆ, ಈ ಈ- ಈ ರೀತಿಯಾಗಿ ಪ್ರವಾಸಿಗರು ಅಲ್ಲಿಗೆ ಬಂದು ತಮ್ಮ ಏನು ಆ, ಬಿಡುವಿನ ವೇಳೆಯಲ್ಲಿ ಅಲ್ಲಿಗೆ ಬಂದು ಪರಿಸರವನ್ನ ಅನುಭವಿಸಿ, ಅಲ್ಲಿನ ಸುತ್ತಮುತ್ತಲಿನ ನೇಚರನ್ನ ಅನುಭವಿಸಿ ಹೋಗ್ತಾ ಇದ್ದಾರೆ.